ಇರು ಹಿಂಗು, ನಿನ್ನ ಹೆದರಿಕೆ ನಂಗು, ನಿನ್ನ ಹೆದರಿಕೆ ನಂಗು. ನೀ ಬಂದರೆ ಕೊನೆಗೆ ಈ ಪ್ರಾಣವ ತೆಗೆವೆ, ಈ ತೊಂದರೆ ಬೇಡವು ನಮಗೆ. Dengue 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 dengue. ಈಡೀಸು ಹೆಸರಿನ ನೀನು ಭಾರಿ ಪ್ರಚಾರದಲ್ಲಿರುವೆ, ಅಬಾಲ ವೃದ್ಧರ ಬಿಡದೆ ನೀನಿಂದು ಕಚ್ಚುತ್ತಲಿರುವೆ. ಆ ನಿಂತ ನೀರಿನಲ್ಲಿ ನೀ ಜನ್ಮ ತಾಳುವೆಯಂತೆ, ಎಳನೀರ ಚಿಪ್ಪಿನಲ್ಲಿ ಸಂತಾನ ಬೆಳೆಸುವೆಯಂತೆ. ಹಗಲಲ್ಲಿ ಕಚ್ಚಿ ನಮಗೆ ರೋಗ ಹರಡುವೆ, ಕಾಂಕ್ರೀಟು ತೊಟ್ಟಿಯಲ್ಲಿ ಮೊಟ್ಟೆ ಇಡುವೆ, ಕರಿದಾದ ಬಣ್ಣ ಹೊಂದಿ ಶಬ್ದ ಮಾಡುವೆ, ನಮಗೆ ಅರಿವು ಬಾರದಂತೆ ರಕ್ತ ಹೀರುವೆ. Dengue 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 dengue. ನೀ ಬರದಿರು ಹಿಂಗು, ನಿನ್ನ ಹೆದರಿಕೆ ನಂಗು, ನಿನ್ನ ಹೆದರಿಕೆ ನಂಗು. ನೀ ಬಂದರೆ ಕೊನೆಗೆ ಈ ಪ್ರಾಣವ ತೆಗೆವೆ, ಈ ತೊಂದರೆ ಬೇಡವೇ ನಮಗೆ. Dengue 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 dengue. ನೀ ಕಚ್ಚಿ ಹೋದ ಮೇಲೆ ಆ ಡೆಂಗ್ಯೂ ಬರುವುದು ಅಂತೆ, ಗ್ರಹಚಾರ ಕೈ ಕೊಟ್ಟರೆ ವೈಕುಂಠ ಖಂಡಿತವಂತೆ. ಹೆಲಿಕಾಪ್ಟರ್ ಸೌಂಡು ಮಾಡಿ ನೀ ನಮಗೆ ಕಚ್ಚುವೆಯಂತೆ, ಸದ್ಯಕ್ಕೆ ಈಗ ನಮಗೆ ಈಡೀಸು ಸೊಳ್ಳೆಯ ಚಿಂತೆ. ಎಲ್ಲೂ ಕೂಡ ನೀರು ನಿಲ್ಲದಂತೆ ನೋಡಿರಿ, ಓಡು ಮಸು ಸೊಳ್ಳೆ ಪರದೆಯನ್ನು ಹಾಕಿರಿ, ನಿಮ್ಮ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿಡಿ, ಡೆಂಗ್ಯೂ ಬಗ್ಗೆ ಎಲ್ಲರಿಗೂ ಮಾಹಿತಿ ನೀಡಿ. Dengue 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 dengue. ನೀ ಬರದಿರು ಹಿಂಗು, ನಿನ್ನ ಹೆದರಿಕೆ ನಂಗು, ನಿನ್ನ ಹೆದರಿಕೆ ನಂಗು. ನೀ ಬಂದರೆ ಕೊನೆಗೆ ಈ ಪ್ರಾಣವ ತೆಗೆವೆ, ಈ ತೊಂದರೆ ಬೇಡವು ನಮಗೆ. Dengue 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 dengue. ಧನ್ಯವಾದ.